ಇವತ್ತಿನ ವಿಡಿಯೋದಲ್ಲಿ ನಾನು ಬಸಳೆ ಸೊಪ್ಪಿನ ತಂಬುಳಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬಸಳೆ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಕಾಯಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಜೀರಿಗೆ ಒಂದು ನಾಲ್ಕು ಕಾಳು ಮೆಣಸು, ಉಪ್ಪು, ಸಾಸಿವೆ, ಮೆಣಸು, ಸ್ವಲ್ಪ ಮೊಸರು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಬಾಣಲಿ ತೊಗೊಂಡು ಬೆಣ್ಣೆ ಹಾಕ್ಕೊಳ್ತೀನಿ. ಬೆಣ್ಣೆ ಕರಗಿದ ಮೇಲೆ ಜೀರಿಗೆ ಹಾಕ್ಕೊಳ್ತೀನಿ. ಎಲ್ಲ ತಂಬುಳಿಗಳು ಮಾಡುವಾಗ್ಲೂ ಬೆಣ್ಣೆ ಅಥವಾ ತುಪ್ಪ ಉಪಯೋಗಿಸೋದೇ ಒಳ್ಳೆಯದು. ಅದರಿಂದನೇ ಟೇಸ್ಟು ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈಗ ಜೀರಿಗೆ ಕಾಳುಮೆಣಸು ಹಾಕ್ಕೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಹೊಟ್ಟಿದ ಮೇಲೆ ಬಸಳೆ ಸೊಪ್ಪನ್ನು ಹಾಕ್ಕೊಳ್ತೀನಿ. ಬಸಳೆ ಸೊಪ್ಪು ಹಾಕ್ಕೊಳ್ತೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಯಾವುದೇ ತಂಬುಳಿ ಮಾಡುವಾಗ್ಲೂ ಹೀಗೆ ತುಪ್ಪ ಅಥವಾ ಬೆಣ್ಣೆಯಿಂದ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರಿದು ಬಿಟ್ಟು ಅದರ ನೀರಿನ ಅಂಶ ಎಲ್ಲ ಹೋಗಬೇಕು ಸೊಪ್ಪಲ್ಲಿರೋದು. ಹಾಗೆ ಮಾಡಿದ್ರೆ ತಂಬುಳಿ ತುಂಬ ರುಚಿ ಇರುತ್ತೆ. ನಮ್ಮ ಮಲೆನಾಡು ಭಾಗದಲ್ಲಿ ತಂಬುಳಿಗಳನ್ನು ಜಾಸ್ತಿ ಮಾಡ್ತೀವಿ ಬೇಸಿಗೆಯಲ್ಲಿ. ನನಗೆ ಗೊತ್ತಿರುವಂಥ ತಂಬುಳಿಗಳನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟ ಆದವರು ನನ್ನ ಚಾನಲನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದು ಹುರಿದಿದ್ದಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಬಾಣಲಿ ಬಿಸಿಲೇ ಇನ್ನೊಂದು ಸ್ವಲ್ಪ ಆಗುತ್ತೆ ಇದು. ಇದಕ್ಕೆ ಕಾಯಿ ಸೇರಿಸ್ಕೊಳ್ತೀನಿ. ತಂಬುಳಿಗಳು ಮಾಡುವಾಗ ಆದಷ್ಟು ಕಬ್ಬಣದ ಬಾಣಲಿ ಇದ್ದರೆ ಅದನ್ನೇ ಉಪಯೋಗಿಸೋದು ಒಳ್ಳೆಯದು. ಎಲ್ಲ ತಂಬುಳಿಗಳು ಸಾಧಾರಣವಾಗಿ ಹಾಕುವ ಐಟಮ್ಗಳು ಒಂದೇ, ಆದರೆ ಟೇಸ್ಟು ಬೇರೆ ಬೇರೆ ಆಗುತ್ತೆ. ಮಿಕ್ಸಿ ಜಾರಿಗೆ ಬಸಳೆ ಸೊಪ್ಪು ಹುರಿದಿರೋದು ಕಾಯಿ ಹಾಕ್ಕೊಳ್ತೀನಿ. ಅದಕ್ಕೆ ಉಪ್ಪು ಮೊಸರು ಹಾಕಿ ರುಬ್ಕೊಳ್ತೀನಿ. ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಬೋದು ಮೊಸರನ್ನ. ರುಬ್ಬಿರೋದನ್ನು ಪಾತ್ರೆಗೆ ಹಾಕ್ಕೊಳ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಮಜ್ಜಿಗೆ ಸೇರಿಸ್ಕೊಳ್ತೀನಿ. ಇದನ್ನು ನೀರಾಗಿ ಮಾಡಿಕೊಂಡ್ರೆ ಕುಡಿಲೂಬೋದು, ಇಲ್ಲಾಂದರೆ ಊಟಕ್ಕೂ ಆಗುತ್ತೆ. ನಾನು ನೀರು ಹಾಕ್ತಾಯಿಲ್ಲ, ಒಂದು ಇಬ್ಬರಿಗೆ ಮಾಡ್ತಾಯಿದ್ದೀನಿ, ಸಾಕು ಇಷ್ಟು. ಬೇಕಾದವರು ಸ್ವಲ್ಪ ನೀರು ಸೇರಿಸ್ಕೊಳ್ಬೋದು. ಇದಕ್ಕೀಗ ಒಂದು ಒಗ್ಗರಣೆ ಮಾಡ್ತೀನಿ. ಒಗ್ಗರಣೆಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ಮೆಣಸು, ಸಾಸಿವೆ, ಜೀರಿಗೆ ಹಾಕ್ಕೊಳ್ತೀನಿ.
ಮಲ್ನಾಡ್ ಸ್ಪೆಷಲು ಬಸಳೆ ಸೊಪ್ಪಿನ ತಂಬುಳಿ ರೆಡಿಯಾಗಿದೆ. ವಿಡಿಯೋ ನೋಡ್ತಾ ಇರೋರು ಹೇಗಾಯಿತು ಅಂತ ನೀವು ಮಾಡಿ ನೋಡಿ.